ಟ್ವಿಟರ್ ಯಶಸ್ಸು. ಆನ್ಲೈನ್ನಲ್ಲಿ ಬ್ರ್ಯಾಂಡ್ ನಿರ್ಮಿಸಲು ನೀವು ಸಾಕಷ್ಟು ಸ್ವಯಂಚಾಲಿತ ಮಾರ್ಗವನ್ನು ಹುಡುಕುತ್ತಿದ್ದರೆ, ನೀವು ಟ್ವಿಟರ್ಗಿಂತ ಹೆಚ್ಚಿನದನ್ನು ನೋಡಬೇಕಾಗಿಲ್ಲ. ದೀರ್ಘಕಾಲದವರೆಗೆ, ಬಹಳಷ್ಟು ಮಾರಾಟಗಾರರು ಮತ್ತು ಮಾರ್ಕೆಟಿಂಗ್ ಕಂಪನಿಗಳು ಟ್ವಿಟ್ಟರ್ ಅನ್ನು ಬ್ರಾಂಡ್ ರಚನೆಗೆ ಉತ್ತಮ ಸ್ಥಳವೆಂದು ದೀರ್ಘಕಾಲ ಪರಿಗಣಿಸಿವೆ. ಟ್ವಿಟರ್ ಬಳಸಲು ತುಂಬಾ ಸುಲಭ. ನೀವು ಟ್ವೀಟ್ ಅನ್ನು ಪೋಸ್ಟ್ ಮಾಡಬೇಕಾಗಿದೆ, ಅದು 280 ಅಕ್ಷರಗಳು. ನೀವು ಅದನ್ನು ಸಾಕಷ್ಟು ಸಮಯದವರೆಗೆ ಮಾಡಬೇಕಾಗಿದೆ. ನೀವು ಸರಿಯಾದ ವಿಷಯವನ್ನು ಆರಿಸಬೇಕಾಗುತ್ತದೆ ಮತ್ತು ವಿವರಗಳಿಗೆ ಸಾಕಷ್ಟು ಗಮನ ಮತ್ತು ಗಮನವನ್ನು ನೀಡಿದರೆ, ನೀವು ಅದನ್ನು ಸರಿಯಾಗಿ ಪಡೆಯುತ್ತೀರಿ. ಇದು ಕೇವಲ ಸಮಯದ ವಿಷಯವಾಗಿದೆ. ಟ್ವಿಟರ್ ಸ್ವಯಂಚಾಲಿತ ಆಧಾರದ ಮೇಲೆ ಯಶಸ್ಸನ್ನು ಬಹುಮಟ್ಟಿಗೆ ತಲುಪಿಸುತ್ತದೆ, ಆದರೆ ಅಲ್ಲಿಗೆ ಹೋಗಲು ನೀವು ನಿಮ್ಮ ಬಾಕಿ ಪಾವತಿಸಬೇಕಾಗುತ್ತದೆ. ಈ ಮಾರ್ಗದರ್ಶಿಯಲ್ಲಿ ನೀವು ಕಲಿಯುವದು ಇಲ್ಲಿದೆ. ಟ್ವಿಟರ್ನಲ್ಲಿ ಮಾರ್ಕೆಟಿಂಗ್ ಪ್ರಾರಂಭಿಸುವ ಮೊದಲು ಮಾಡಬೇಕಾದ ಕೆಲಸಗಳು, ಕೈಪಿಡಿ ಅಥವಾ ಪೂರ್ಣ ಆಟೋ, ಟ್ವಿಟರ್ ಮಾರ್ಕೆಟಿಂಗ್ ಮಾಡಲು ಸಿದ್ಧರಾಗಿ, ಇದನ್ನು ಕೈಯಾರೆ ಮಾಡುವುದು, ಹಸ್ತಚಾಲಿತ ಟ್ವೀಟಿಂಗ್, ಸಾಧಕ-ಬಾಧಕ, ಸರಿಯಾದ ಸ್ಥಾಪಿತ ಪ್ರಭಾವದ ನಾಯಕರನ್ನು ಕಂಡುಹಿಡಿಯುವುದು. ಟ್ವಿಟರ್ ಅನುಸರಿಸಿ ಮತ್ತು ತೊಡಗಿಸಿಕೊಳ್ಳಿ. ನೀವು ಹೆಚ್ಚಿನ ನಿಶ್ಚಿತಾರ್ಥದ ಮಟ್ಟವನ್ನು ತಲುಪಿದಾಗ ಏನಾಗುತ್ತದೆ? ನಿಮ್ಮ ವಿಷಯವನ್ನು ಅತ್ಯುತ್ತಮವಾಗಿಸುವುದು, ಪ್ರಶ್ನೆಗಳ ಶಕ್ತಿಯನ್ನು ನಿಯಂತ್ರಿಸಿ, ಟ್ವಿಟರ್ ಮಾರ್ಕೆಟಿಂಗ್ ಅನುಸರಿಸಲು ಉತ್ತಮ ಅಭ್ಯಾಸಗಳು.